ಚೆನ್ನಾಗಾಯ್ತಾ ಊಟ? ಜ್ಯುವೆಲರಿ ತಗೊಳಕ್ಕೆ ಪರ್ಚೇಸಿಂಗ್ಗೆ ಅಂತ MS gold and diamond ಹೋಗ್ತಿದೀವಿ. ನಾನು, ನಮ್ಮ ನಮ್ಮು, ಅಪ್ಪು, ವಿನು, ವಿನೋ ಡ್ಯಾಡಿ ತೋರ್ಸಿಂದೆ. ಸೇಲ್ ಆದ್ರೂ ಮಾಡ್ಬೋದಿತ್ತೇನೋ, ಏನಂತೀಯ? ಪಾಪ ನಮ್ಮ ಹುಡುಗಿಗಲ್ ನೋವು. ನಾವೇನು ಕ್ಲೀನ್ ಮಾಡ್ತಾ ಇದೀವಿ ಹಿಂಗೆ? ಹೇಳು, ಹೇಳೆ. Hello, welcome back to Pooja Maadhu Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಮ್ಮ ಸ್ಟೂಡೆಂಟು ಸರ್ಟಿಫಿಕೇಶನ್ ಡೇ. ಹುಷಾರಿರ್ಲಿಲ್ಲ ಅಂತ ಹೇಳಿ ಡಿಲೇ ಆಗಿತ್ತು. ಸೊ ಒಂದು ವೀಕ್ ಆಗಿತ್ತು. ಎಲ್ಲರೂ ಬಂದು ವೆಯ್ಟ್ ಮಾಡ್ತಿದ್ದಾರೆ. ಇವತ್ತು ಸ್ಟೂಡೆಂಟ್ ಜೊತೆ ಫುಲ್ಲು ಆಚೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಆಚೆ ಹೋಗ್ತಿದ್ದೀವಿ. ಸೊ ನೋಡೋಣ, ಹೋಗೋದಾ ಅಂತ ಅನ್ಕೊಂಡಿದ್ದೀವಿ. ಎಲ್ಲಿಗೆ ಏನು ಅಂತ ಇನ್ನೂ ಪ್ಲ್ಯಾನಿಂಗ್ ಇಲ್ಲ, ಸಡನ್ ಪ್ಲ್ಯಾನಿಂಗು. ಸೊ ಊಟ ಎಲ್ಲ ಆಚೆನೆ ಮಾಡೋಣ ಈ ಸರಿ ಅಂತ ಅನ್ಕೊಂಡು ಆಚೆ ಪ್ಲಾನ್ ಮಾಡಿದೀವಿ. ಇವಾಗ ಹೊರಡ್ಬೇಕು. ಸೊ ಸರ್ಟಿಫಿಕೇಶನ್ ಎಲ್ಲ ಕೊಟ್ಟು ನೆಕ್ಸ್ಟ್. ಏನ್ ಅನ್ಸ್ತೈತೆ ಹಿಂದೆ ಕುತ್ಕೊಂಡು ಎಲ್ರಿಗೂನು? ಫಸ್ಟ್ ಎಕ್ಸ್ಪೀರಿಯನ್ಸಾ? ಚೆನ್ನಾಗೈತಾ? ನಿಮ್ ಮನೆಗಳಲ್ಲಿ ಯಾವಾಗ್ಲೂ ಹಿಂಗ್ ಹೋಗಿಲ್ಲ ಯಾರು?
ವ್ಯಾನಲ್ಲಿ
ಆದ್ರೂನು ಇವಾಗ ಬೈಕಲ್ಲಿ ಒಬ್ಬೊಬ್ರು ಒಂದೊಂದ್ ದಿಕ್ಕಲ್ಲಿ ಹೋಗಿದ್ರೆ ಅಷ್ಟ್ ಚೆನ್ನಾಗ್ ಅನ್ಸ್ತಿರ್ಲಿಲ್ಲ. ನಾನೆಲ್ಲ ಕಾಣಿಸ್ತೈತೆ. ತುಂಬಿದ ಮನೆಯಲ್ಲಿ
ನಗುವಿನ ದೊರೆಯಂತೆ ಜೇನಿನ ಗೂಡು ನಾವೆಲ್ಲ ಬೇರೆ.
ಇತ್ತು ಕಾರು. ನಾವು ದಿ ಕಾಂತಾರಾಗ್ ಬಂದಿದೀವಿ. ಎರಡನೇ ಸರಿ ಇದು ಆಕ್ಚುಲಿ. ಚನ್ನಪಟ್ಟಣದಲ್ಲಿ ಇದ್ಕೊಂಡು ಎರಡನೇ ಸರಿ ಬಂದಿರೋದು ನಾವು ಈ ಹೋಟೆಲ್ಗೆ. ಸೊ ಇಲ್ಲಿ 3 members veg, 1 2 3, 3 ಜನ ಲಿಂಗಾಯತ್ಸು. ನಾವು ಮಿಕ್ಕಿದವರೆಲ್ಲ ಅಪ್ಪಟ ನಾನ್ ವೆಜ್ ತಿನ್ನೋರು. ಏನಂತೀರಾ?
ವಾಯ್ಸೇ ಬರ್ತಾ ಇಲ್ಲ ನಮ್ ಸ್ಟೂಡೆಂಟ್ ಇವತ್ತು. ಎಲ್ಲ ಫುಲ್ ಫೀಲಿಂಗ್ ಸೋ ಸ್ಯಾಡ್ ಅಲ್ವಾ? ನನ್ ಬಿಟ್ಟೋಗಕ್ಕ ಎಲ್ರು ಕಣ್ಗಳ್ ನೋಡಿ ಹೆಂಗಾಗ್ಬಿಟ್ಟೈತೆ. ಹಾ, ಬೇಜಾರಾಗ್ಬಿಟ್ಟವ್ರೆ. ಚೆನ್ನಾಗೈತ ಊಟ? ಅಣ್ಣ ಇನ್ನ ಬರ್ಲಿಲ್ಲ, ತಟ್ಟೆ ಖಾಲಿ. Bye bye, all the best ಎಲ್ರಿಗೂನು. Bye, miss you and love lot. Bye bye.
Bye. Namrata ಮ್ಯಾಮ್ನ ಕೇಳ್ತಾ ಅಂತ ಹೇಳಿ ಬಾಯ್.
ಓಕೆ, ನಮ್ ನಮ್ಮೂನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾರಪ್ಪ ಎಲ್ರು. Love you too, bye. Aunty miss ಮಾಡ್ಕೋತಾರಪ್ಪ ಇನ್ಮೇಲೆ. ಬಾಯ್.
ಬನ್ನಿ.
ಬಾಯ್. ನಾವಿವಾಗ ನಮ್ ವಿನುತ್ತೊಂದು ಮದ್ವೆದು ಜ್ಯುವೆಲರಿ ತಗೊಳಕ್ಕೆ ಪರ್ಚೇಸಿಂಗ್ಗೆ ಅಂತ MS golden diamond ಹೋಗ್ತಿದೀವಿ. ನಾನು, ನಮ್ ನಮ್ಮು, ಅಪ್ಪು, ವಿನು, ವಿನು ಡ್ಯಾಡಿ ತೋರ್ಸಿಂದೆ. ಹಾಯ್ ವಿನು, ಏನೇನ್ ತಗ್ಸ್ಕೊತೀಯ?
ನನ್ಗೇನಿಲ್ಲ.
ಮತ್ತೆ ನೀವ್ ಯಜಮಾನ್ರಿಗೆ ಮಾತ್ರನಾ? ನಮ್ ವಿನುಗ್ ಆಲ್ರೆಡಿ ತಗೋಬಿಟ್ಟವ್ರೆ, ಇವಾಗ ಅವ್ರ ಹುಡುಗಗ್ ಮಾತ್ರನಾ? ಹಾ, ನಾಚ್ಕೋಬೇಡ, ಹೇಳು.
ಹೇಳು, ಅಲ್ಲಿ ಹೇಳಪ್ಪ ನಂದೆ.
ಹೇಳು, ನಮ್ಮ ಯಜಮಾನ್ರಿಗ್ ಮಾತ್ರ ಅಂತ ಹೇಳು ವಿನು, ನಾಚ್ಕೋಬೇಡ, ಮಾತಾಡು. ಮದ್ವೆ ಆದ್ಮೇಲೆ ಚೇಂಜ್ ಆಯ್ತಾಳೆ ಅನ್ಸ್ತದೆ ಅಲ್ವೇ ನಮ್ಮ? ಹಾ, ವಿನು ನೋಡಿ ನೋಡಿ ನಮ್ ನಮ್ಮ ನಾನೇ ಅವಾಗ ಮದ್ವೆ ಆಗೋಣ ಅನ್ಕೋತವಳೆ. ಏನೇ ನಮ್ಮ?
ಆ ತರ ಏನಿಲ್ಲ.
ಹಿಂಗೋ ಇನ್ನೊಂದ್ ಸ್ವಲ್ಪ ದಿನ ಓಡಾಡ್ಕೊ ವಿನು ನನ್ ಜೊತೆ ಕಾರಲ್ಲಿ, ಆಮೇಲೆ ನಿಮ್ ಯಜಮಾನ್ರ ಜೊತೆ ಓಡಾಡುವೆ. ನಾನ್ ಮಿಸ್ ಮಾಡ್ಕೊಳಲ್ಲ ವಿನು ಮದ್ವೆ ಆದ್ಮೇಲೆ. ಅಪ್ಪು, ವಿನೋಕೊಂದ್ ಮಿಸ್ ಮಾಡ್ಕೋತೀಯಾ? ಅವಳಂತೂ ನಿನ್ನ ಮಾಡ್ಕೊಳ್ಳೋದಿಲ್ಲ ಬಿಡು. ನಾವಾಗ ನಾವೇ ಫೋನ್ ಮಾಡೋದ್ರೆ ಗಾಯ್ಸ್, ಅವಳು ಫೋನ್ ಮಾಡೋದು ಒಂದ್ ದಿನಕ್ಕೂ ಫೋನ್ ಮಾಡೋದಿಲ್ಲ ಅವಳು. ಹಾ, ನನ್ ಮಗ ನೋಡಿ ಏನಂತ, ನಮ್ಮ ಮಮ್ಮಿ ಫೋನಲ್ಲಿ ನಾನೇ ಮಾಡ್ತೀನಿ ಅಂತ. ಈಗ್ಲೇ ಹಿಂಗ್ ಮಾಡ್ತಾಳ, ಇನ್ ಮದ್ವೆ ಆದ್ಮೇಲೆ? ಹಾ, ಈಗ ನನ್ಗೇನ್ ಕೊಡಿಸ್ತೀಯ MS gold ಅಲ್ಲಿ?
ನೀನ್ ಕೇಳೋದ್ ಕೊಡ್ಸ್ತಾರ ಬಿಡು.
ನಿಜ, ಇದೇ ಮಾತು. ನೀವೇ ಸಾಕ್ಷಿ ಇವಾಗ.
ಅಪ್ಪ ತಾನೇ ಕೊಡ್ಸೋದು.
ಅಪ್ಪ ಕೊಡ್ಸಿದ್ರು ನೀನ್ ಹೇಳ್ಬೇಕು ಏನ್ ಕೊಡಿಸ್ತೀಯ ಅಂತ. ಏನು ಬೇಡ ವಿನು, ನೀನ್ ಚೆನ್ನಾಗಿ ನಗ್ನಾಗ್ತಾ ನಿಮ್ ಹುಡ್ಗನ್ ಜೊತೆ ಇದ್ರೆ ಸಾಕಲ್ವಾ ಅಂಕಲ್?
ಹೌದೌದು.
ಅದೇ ನಮ್ ದೊಡ್ಡ ಆಸ್ತಿ.
ಹೌದೌದು, ಚೆನ್ನಾಗಿದ್ರೆ ನಮ್ಗೆ ಅದು ಜಾಸ್ತಿ.
ಹಾ ಹೌದು. ಇವಾಗ ಫಸ್ಟ್ ಸ್ಟೆಪ್ ಜ್ಯುವೆಲರಿಗೆ, ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವ್ದು ವಿನೋ?
ಸರಿ.
ಸ್ಯಾರಿ. ಎಷ್ಟು ಸಾವಿರದ ಬೇಕು ಅಂತ ಕೇಳವಳೆ ಗೊತ್ತಾ ಗಾಯ್ಸ್? 1 ಲಕ್ಷ ಸೀರೆ ಬೇಕಂತೆ ದಾರೆಗೆ ವಿನುಗೆ. ಆ 1 ಲಕ್ಷ ತಗ್ಸ್ಕೊತ್ಯಾ?
ಎರಡ್ ಮೂರ್ ಸೀರೆ ಕೇಳೋದು ಲಕ್ಷ.
ಎರಡ್ ಮೂರ್ ಸೀರೆಗೆ 1 ಲಕ್ಷ ಅಂತ ಈಗ ಉಲ್ಟಾ ಹೊಡಿತಾವಳ. ಅವತ್ ನೋಡಿದ್ರೆ 80,000 ಒಂದ್ ಸೀರೆ.
ನಿನ್ಕಿಂತ ಹೆಚ್ಚೆ ನಿಮ್ ಡ್ಯಾಡಿ ವೆಟರ್ನರಿ ಡಾಕ್ಟ್ರು. ಹಾ, ಕೊಡ್ಸ್ತಾರೆ ಬಿಡು. ಏನ್ ಅಂಕಲ್?
ನಾವು ಖಂಡಿತ ಕೊಡ್ತೀವಿ.
ಹಾ, ಡನ್. 80,000 ರೂಪಾಯಿ ಸೀರೆ ಹಾಕೊಂಡ್ ಮಿಂಚ್ಬಿಡು ನೀನು. MS gold ಅಲ್ಲಿ ನಮ್ ವಿನೂತ್ ಅವ್ರ ಯಜಮಾನ್ರಿಗೆ ನಮ್ ವಿನು ಏನೇನ್ ತಗೋಬೇಕು ಎಲ್ಲ ತೆಗೆದು ಅಡ್ವಾನ್ಸ್ ಮಾಡಿ ಇಟ್ಬಿಟ್ಟು ಬಂದವಳೆ. ಇನ್ನೇನಿದ್ರು ಅಂಕಲ್ ಸಕ್ಕದ ಖರ್ಚು ಮಾಡಿಸ್ತವಳೆ ಬಿಡಿ. ಹಾ.
ಬರ್ಲಿ ಬಾವ, ಚೆನ್ನಾಗಿ.
ವಿನು, ಸಕ್ಕದ ಖರ್ಚು ಮಾಡ್ತಿದೀಯ ಬಿಡು. ಇವಾಗ ಕಾಂತಿ ಸ್ವೀಟಿಗೆ ಬಂದಿದೀವಿ ನಾವು. ಅಪ್ಪು, ಏನ್ ಬೇಕು? ರಸ್ಮಲೈ ಅಂತೂ ನಮ್ಮ ಅಪ್ಪುಗೆ ಇಲ್ಲಿ ಸಖತ್ ಇಷ್ಟ. ಏನ್ ಮಡಗಿದಾರು?
ಈಶ ಮಡಗಿದಾರ.
ಏನ್ ಮಡಗಿದಾರು? ಬೇಗ ಬೇಗ ತಗೋ. ಆಗ್ಲೇ ಎರಡ್ ರೌಂಡ್ ಆಯ್ತು, ಥರ್ಡ್ ರೌಂಡ್ಗೆ ಹೋಗೋನ್ ಇವಾಗ. ಬೇಗ. ಏನೇನ್ ತಿಂದೆ ಇವಾಗ ಆಲ್ರೆಡಿ ನೀನು? ಹಾ, ಮತ್ತೆ ಅಷ್ಟೇನಾ? ಕೇಕ್ ತಿನ್ಲಿಲ್ವಾ?
ಡೋನಟ್ಸ್.
ಹಾ, ಅದಾದ್ಮೇಲೆ ಚಿಪ್ಸ್ ತಿನ್ಲಿಲ್ವಾ? ಹಾ, ಚಿಪ್ಸ್ ತಿನ್ಲಿಲ್ವಾ?
ಇದು.
ಖಾಲಿ ಅದು.
ಆಲೂಗಡ್ಡೆ.
ಸರಿ, ಬೇಗ ಇವಾಗ.
ಇದೊಂದು ಫ್ಲವರ್.
ಹಿಂಗ್ ಬಂದ್ ಹಿಂಗ್ ಹೋಗಕ್ಕೆ ನಂದ 40 ರೂಪಾಯಿ ಕಮ್ಮಿ 2000 ಖರ್ಚು ಮಾಡ್ಸವನೆ ನನ್ ಮಗ. ಅವನ್ಗೆ ಕಾಂತಿ ಸ್ವೀಟ್ ಅಲ್ಲಿ ಸಖತ್ ಇಷ್ಟ, ಬಟ್ ಚೆನ್ನಾಗೂ ಇರುತ್ತೆ. ನನ್ಗಂತೂ ಸಖತ್ ಇಷ್ಟ ಇದು. ರಾಮನಗರದಲ್ಲಿ ತಗೊಂಡಿರೋದು ನಾವು. ಅಪ್ಪು, ಇಷ್ಟೆಲ್ಲ ಎಷ್ಟ್ ದಿನ ಖಾಲಿ ಮಾಡ್ತೀಯಾ? ಪಪ್ಪುಂಗ್ ಅರ್ಧ ಅಂತೆ. ನೀವಿಬ್ರು ತಗೊತೀರಾ? ಓಕೆ, ಇವಾಗ ಹೋಗಿ ರೆಸ್ಟ್ ಮಾಡಿದ್ರೆ ಸಾಕಾಗೈತೆ. ನಾವು ಬಂದಿದ್ದು ಎಷ್ಟು, 6 ಗಂಟೆನ? ನಮ್ಮ 6 ಗಂಟೆನೂ ಇಲ್ಲ, ಇನ್ನ ಕಮ್ಮಿನೇ, 5:30. ಈಗ ಆಲೇ 9 ಗಂಟೆ. MS gold ಹೋದ್ರೆ ಅಂತೂ 3 ಅವರ್ ಫಿಕ್ಸು. ಸ್ವಲ್ಪ ವಾರ್ಡ್ರೂಪ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ಫಂಕ್ಷನ್ಸ್ ಅದು ಇದು ಇದ್ದಾಗ ಸುಮ್ಮನೆ ಹೋಗಿ ಎಳಿಯೋದು ಬಿಸಾಕೋದು ಹಿಂಗೆ ಆಗ್ತೈತೆ. ಹಂಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಇವಾಗ ಸ್ಯಾರಿಗಳದ್ದು ಎಲ್ಲ ಕ್ಲೀನ್ ಮಾಡಿ ಒಂದು ಕಡೆ ನೀಟಾಗಿ ಸೆಟಪ್ ಮಾಡಬೇಕು. ನೀಟಾಗೆಲ್ಲ ಸೆಟಪ್ ಆದಮೇಲೆ ವಾರ್ಡ್ರೂಪ್ ಟೂರ್ ಕೂಡ ಮಾಡ್ತೀನಿ ನಾನು. ಫಸ್ಟು ಹೋಮ್ ಟೂರ್ ಮಾಡ್ತೀನಿ ಗಾಯ್ಸ್ ಸದ್ಯದಲ್ಲೇ, ಅದಾದಮೇಲೆ ವಾರ್ಡ್ರೂಪ್ ಟೂರ್ ಮಾಡ್ತೀನಿ. ಸೊ ಇವಾಗ ಇದೆಲ್ಲ ನೀಟಾಗಿ ಜೋಡಿಸ್ಬೇಕು. ಆಂಟಿ ಮತ್ತು ವಿನುತಾ ಎಲ್ಲರೂ ಹೆಲ್ಪ್ ಮಾಡ್ತಾರೆ ಇವಾಗ ನೀಟಾಗಿ ಎಲ್ಲ ಜೋಡ್ಸೋಕ್ಕೆ. ಎಲ್ಲನೂ ನೀಟಾಗಿ ತೆಗೆದು ಹಾಕಿ ಫುಲ್ಲು ಹೋಗೋದು, ಮುಟ್ಟೋದು, ತೆಗಿಯೋದು. ಡ್ರೆಸ್ಸೇ ಒಂದು ಕಡೆ ಇತ್ತು, ಸ್ಯಾರಿನೇ ಒಂದು ಕಡೆ ಇತ್ತು, ಇವಾಗ ಎಲ್ಲ ಒಂದೇ ಕಡೆ ಆಗ್ಬಿಟ್ಟೈತೆ. ಇದನ್ನೆಲ್ಲ ಮಡ್ಚ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಈ ಕಡೆ ಎಲ್ಲ ನಾವು ಯಜಮಾನ್ರದು ಮತ್ತು ಆ ಕಡೆ ಎಲ್ಲ ನಂದು. ವಾರ್ಡ್ರೋಬ್ ಟೂರ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ ಎಲ್ಲೆಲ್ಲಿ ಏನೇನಿದೆ ಅಂತ. ನೀಟಾಗಿ ಸೆಟಪ್ ಮಾಡಾದ್ಮೇಲೆ ತೋರಿಸ್ತೀನಿ. ಓಕೆ, ನೋಡ್ತೀನಿ. ಎಲ್ಲ ಫುಲ್ಲು ರೂಮ್ ಎಲ್ಲ ಹರಡ್ಬಿಟ್ಟಿದೀವಿ. ನಮ್ರತಾ ಪ್ರಿಯ ಅವ್ರ ಜೊತೆ ವ್ಲಾಗ್ ಮಾಡಿ. ನಮ್ಮ ನೋಡಿ ಮೇಲೆ ಹತ್ತಿಸಿದೀನಿ, ಫುಲ್ ಟಾಪಲ್ಲ ಅವಳೆ ನಮ್ಮ. ನಮ್ಮ ಹುಷಾರು ಎಲ್ಲ. ಆಮೇಲೆ ನಮ್ಮ ಪ್ರಿಯ ಅನ್ಕಂಡ್ರೆ ಭಾರಿ ಇಷ್ಟ, ಅವ್ರ ಜೊತೆ ವ್ಲಾಗ್ ಮಾಡಿ ಅಂತಾರೆ ಆಮೇಲೆ. ಹಾ, ಹೊಸಿ ತಿರಿಕೋ ನಮ್ಮ, ಹಂಗೆ ಒಂಚೂರು ತಿರ್ಗು ಹುಷಾರಾಗಿ ನೋಡ್ಕೊಂಡು.
ಬಿದೋಯ್ತೀನಿ.
ಏನಾಗಲ್ತು,
ನಿಜ ಬಿದೋಯ್ತೀನಿ ತಿರ್ಗಿ.
ಸೇಲಾದ್ರೂ ಮಾಡ್ಬೋದಿತ್ತೇನೋ, ಏನಂತೀಯ?
ಹೇಳಿ ಬಂದ್.
ಪಾಪ ನಮ್ಮ ಹುಡುಗಿಗಲ್ ನೋವು, ಅಲ್ಲಿ ಕಿಲ್ಸ್ಬಿಟ್ಟವಳೆ ಕ್ಲಿಪ್ಸ್ ಹಾಕಕ್ಕೆ. ಹಾಕ್ಸಿದ್ಲು, ಮತ್ತೆ ಏನೋ ಸ್ಪ್ರಿಂಗ್ ಚೇಂಜ್ ಮಾಡಿದ್ರಾ, ಅದಕ್ಕೆ ಬಾಯೇ ಬಿಡ್ತಾ ಇಲ್ಲ, ಮೂಗಿ ಥರ ಕೂತವಳೆ, ಮಾತೇ ಬರೋದಿಲ್ಲ ಅನ್ವಂಗೆ.
ಊಟ ಮಾಡಿ 2 ದಿನ. ಊಟ ಮಾಡಿ 2 ದಿನ ಆಯ್ತು.
ನಮ್ಮ ವಿನು ಪಾಪ ಇಲ್ಲೆಲ್ಲೋ ಹೋಗಿದ್ ಬರ್ತೀನಿ ಕಣಕ್ಕ ಅನ್ಕ ಹೋಗಿದ್ ಬತ್ತವಳೆ. ಯಾಕೆ ಅಪ್ಪು ಎಲ್ಲೇ? ಇವತ್ತೇ ಮುಗಿಸ್ತೀವೋ ಏನೋ ಗೊತ್ತಾಯ್ತಾ ಇಲ್ಲ ನನಗೆ. ನಾವೇನೋ ಕ್ಲೀನ್ ಮಾಡ್ತಾ ಇದೀವಿ ಹಿಂಗೆ?
ನಾನು ಹೇಳ?
ಹೇಳು, ಹೇಳೇ.
ಕಬೋರ್ಡ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಲಿ ಅಂತ.
ಹಾ, ಸೆಟಪ್ ಆಗಲಿ ಅಂತ.
ಲೇ, ತಲೆ ಮೇಲೆ ಹಾಕ್ಬಿಟ್ಟಿಯ ಇರಮ್ಮ ಆಮೇಲೆ.
ಈರುಳ್ಳೊಬ್ಳು ಹೇಳನೆ.
ನಾನು ಒಬ್ಳೆ ಮಗಳು ಬೇರೆ.
ಅಲ್ಲ ಅಲ್ಲ, ನಿಮ್ಮಿಬ್ರು ಸ್ಟೋರಿ ಹೇಳನೆ. ಸೊ ಗೈಸ್, ಏನ್ ಗೊತ್ತಾ, ನಮ್ಮ ನಾಚ್ಕೋತಾವಳ ಹತ್ರಲ್ಲೇ ಕಂಡಿಡೀರಿ ಏನ್ ಸ್ಟೋರಿ ಅಂತ. ನಮ್ಮ ಹೇಳು ಸ್ಟೋರಿ ಏನಂತ.
ಹಾ, ಏನೂ ಇಲ್ಲಪ್ಪ.
ಅಳ್ಳಾಡ್ತಾ ಇದೆ ಲ್ಯಾಡರು.
ಒಂದ್ ಸೈಡ್ ಇದಾಗ್ಬಿಟ್ಟಿತ್ತು. ಇದಿಲ್ಲ ಇಲ್ಲ.
ಎಲ್ಲ ತೆಗೆದ್ಬಿಟ್ಟು ನೀಟಾಗೆ ಪ್ಯಾಕ್ ಮಾಡ್ಬಿಟ್ಟು ಇಟ್ಬಿಡ್ಬೇಕದೆಲ್ಲ. ಎಲ್ಲ ಒಂದೊಂದ್ ದಿನ ಹಾಕಿರೋ ಡ್ರೆಸ್ ಅಷ್ಟೇನೆ. ಯಪ್ಪ, ಹುಚ್ಚು ಬತ್ತೈತೆ ನೋಡ್ತಾ ಇದ್ರೆ ಈ ಸಂತೆನ. ಅವಾಗಿನ ಸೀರೆಗಳೇ ಸೀರೆ. ಬಟ್ಟೆ ಮರ್ಚಿ ಸಾಕಾಗಿರ್ತೀವಿ ಅಂತ ನಮ್ಮ ಮಮ್ಮಿಯವರು ಬೋಂಡ ಮಾಡಿ ಕಳ್ಸಿದಾರೆ ಗಾಯ್ಸ್. ಚೆನ್ನಾಯ್ತಲ್ವಾ ಆಂಟಿ? ತಗೊಳ್ಳಿ ಆಂಟಿ. ಬಟ್ಟೆ ಎಲ್ಲ ಎಣ್ಣೆ ಆಗ್ಬಿಡುತ್ತೆ ಅಂತ ತಿಂತಾ ಇಲ್ಲ. ನಾವಿಬ್ರು ಮಾತ್ರ ಏನು ನೋಡ್ದಂಗೆ ತಿಂತಾ ಇದೀವಿ ಪ್ರಿಯಾ. ನಮ್ಮ ಗ್ಯಾಪಲ್ಲಿ ಹೋಗಿದ್ದು ಬರ್ತೀನಿ ಅಂತ ಹೋಗೋಳೆ. ನೆಕ್ಸ್ಟು ಕಾಫಿಗೆ ರೆಡಿ ಆಗಬೇಕು. ನಮ್ಮ ಮಮ್ಮಿ ಈರುಳ್ಳಿದು ಚೆನ್ನಾಗಿ ಮಾಡ್ತೈತೆ ಬೋಂಡ, ಒಂಥರ ಗರ್ಗರಿಯಾಗೈತೆ. ಮಳೆನೂ ಬೇರೆ ಬತ್ತೈತೆ. ಜಾಸ್ತಿ ಏನಿಲ್ಲ, ನಾರ್ಮಲಾಗಿ ಬತ್ತೈತೆ. ಕಾಫಿ ಬಂತು. ವಿನು, ನೀನೇ ಮಾಡ್ದ? ನಿಜ ಹೇಳ್ಬಿಡು, ಯಾರು ಮಾಡಿದ್ರು?
ಆಂಟಿ ನೀವು ಮಾಡಿದ್ದು.
ಕುಂಕುಮ ಎಲ್ಲ ಬಳ್ಕೊಂಡು ಚಿಕ್ಕ ಇದ್ಲಂಗೆ. Thank you aunty. ಕೊಡು. ಹೆಣ್ಣೋಡಕ್ ಕೊಟ್ಟ ಬಂದ್ ಗಂಡೋಡಕ್ ಬಂದಾಗ ಹಿಂಗೆ ಕೊಟ್ಟಿದ್ಲೇನೋ ಆಂಟಿ.